ನೆಲ್ಸನ್ ಮಂಡೇಲ 26 ವರ್ಷ ಜೈಲಲ್ಲಿ ಇದ್ರಪ್ಪ, ಎಷ್ಟು ಹಿಂಸೆ ಪಟ್ಟಿರ್ಬೇಕಲ್ಲ. ಆದರೆ ಯಾಕೆ ದೊಡ್ಡವರಾದರು ಗೊತ್ತಾ? ಅವರು ಹಿಂಸೆಯನ್ನು ಮರೆತರು. ರಾಷ್ಟ್ರಪತಿ ಆದ ತಕ್ಷಣ ನಾನು ಅಂದ್ಕೊಂಡ್ರು ಹೊಡಿತಾರೆ ವಾಪಸ್, ಬಿಳಿಯರನ್ನು ಹೊಡಿತಾರೆ ಅಂತ. ಏನೂ ಮಾಡಲಿಲ್ಲ ಅವರು. ಒಂದು ಘಟನೆ ಹೇಳ್ತಾರೆ ಅವರು. ಅವರು ರಾಷ್ಟ್ರಪತಿ ಆದಮೇಲೆ ಸ್ವಲ್ಪ ದಿವಸಕ್ಕೆ ತಮ್ಮ ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲ ಕರ್ಕೊಂಡು ಊಟಕ್ಕೆ ಹೋದ್ರಂತೆ ಹೋಟೆಲಿಗೆ. ಅಷ್ಟೇ, ಒಂದು ರೂಮ್ ಬುಕ್ ಮಾಡಿದರು, ಇವರು ಹೋದರು ಅವ್ರ ಜೊತೆಗೆ. ಊಟ ಶುರು ಆಗೋ ಹೊತ್ತಿಗೆ ಯಾರೋ ಬಾಗಿಲು ತೆಗೆದ್ರಂತೆ. ಯಾರೋ ಮನುಷ್ಯ ಒಳಗೆ ಬಂದ, ಹಿಂಗೆ ನೋಡ್ದ, ಮಂಡೇಲ ನೋಡ್ದ, I am sorry, I am sorry sir ಅಂತ ಹೋದ. ಕರ್ಕೊಬ ಕರ್ಕೊಬ ಅವನ ಅಂದರು. ಅವ್ನು ಗಾಬರಿ ಆಗಿಬಿಟ್ಟಿದ್ದ. ಅವ್ನು ನೋ ಸರ್ ನೋ ಸರ್ ಅಂದ. ಬಾ ಬಾ ಕೂರ್ ಬಾ, ಊಟ ಮಾಡು ಬಾ ಅಂತ ಪಕ್ಕದಲ್ಲಿ ಕೂಡ್ಸ್ಕೊಂಡು ಊಟ ಮಾಡಿಸಿದ್ರು. ಅವನು ಭಾಳ ಅನ್ಕಂಫರ್ಟೇಬಲ್ ಇದ್ದ, ಊಟ ಮಾಡೋಕ್ಕೆ ಸಂಕಟ ಪಡ್ತಾ ಇದ್ದ, ಬೇಗ ಬೇಗ ಮುಗಿಸ್ಬೇಕು ಅಂತ. ಊಟ ಮುಗಿಸ್ತಾ ಬೇಗ ಹೋಗಿ ಬರ್ತೀನಿ ಸರ್, ನಾನು ಹೋಗ್ತೀನಿ, ಹೋಗು ಹೋಗು ಅಂತ ಕಳಿಸಿದ್ರು. ಉಳಿದವ್ರು ಕೇಳಿದ್ರು ಮಂಡೇಲಾಗೆ, ಅವ್ನು ಯಾಕಷ್ಟು ಗಾಬರಿ ಆಗಿದ್ದ, ಅವಸರದ ಹೋಗ್ಬಿಟ್ನಲ್ಲ ಯಾಕೆ ಅಂತ. ಬಿಡಿ, ಅವನ ಪ್ರಾಬ್ಲಮ್ ಅದು, ನಾನು ಜೈಲಲ್ಲಿದ್ದನಲ್ಲ, ಅವನು ಜೈಲರ್ ಆಗಿದ್ದ. ಎಷ್ಟರ ಮಟ್ಟಿಗೆ ನನಗೆ ಹಿಂಸೆ ಕೊಟ್ಟಿದ್ದಾನೆ ಅವನು ಅಂದರೆ, ಊಟ ತಟ್ಟೆಯಲ್ಲಿ ಮೂತ್ರ ಮಾಡ್ತಿದ್ದ ಅವನು. ಈಗ ಅವನಿಗೆ ಹೆದರಿಕೆ ಆಗಿಬಿಟ್ಟಿದೆ, ನಾನು ರಾಷ್ಟ್ರಪತಿ ಆಗಿದ್ದೀನಿ, ಏನು ಶಿಕ್ಷೆ ಕೊಡ್ಬೋದು ಅಂತ. ನಾನು ಯಾಕೆ ಶಿಕ್ಷೆ ಕೊಡಲಿ, ಅವನ ಮನಸ್ಸು ಅವನಿಗೆ ಶಿಕ್ಷೆ ಕೊಡ್ತಾ ಇದೆ ಈಗ, ತಪ್ಪು ಮಾಡಿದ ತಪ್ಪು ಅಂತ. ಅದಕ್ಕಿಂತ ಸಾಕಲ್ಲ, ಇನ್ನೇನು ಶಿಕ್ಷೆ ಕೊಡಲಿ ನಾನು. ಮಂಡೇಲ ದೊಡ್ಡವರಾದದ್ದು ಅದಕ್ಕೆ. ಅವನು ಪ್ರೆಸಿಡೆಂಟ್ ಆದ ತಕ್ಷಣ ಕರೀರಿ ಅವನು, ಯಾವ ಜೈಲರ್ ಅವ್ನು ಹಾಕ್ರಿ ಬಲಿ ಹಾಕ್ರಿ ಅವನು ಅಂತ ಅನ್ಬೋದಾಗಿತ್ತು. ನೆಲ್ಸನ್ ಮಂಡೇಲ ದೊಡ್ಡವರು ಆಗ್ತಿರಲಿಲ್ಲ. ಯಾರ್ಯಾರು ದೊಡ್ಡವರಾದರೂ ಅವ್ರು ಯಾರೂ ಹಿಂಸೆ ಮಾರ್ಗವನ್ನು ತುಳಿದವರಲ್ಲ. ಅದರಿಂದ ನನಗೆ ಹೆಚ್ಚು ಹೆಚ್ಚು ಪ್ರಸ್ತುತ ಆಗ್ತಾ ಹೋಗೋದು ದಿನ ಕಳೆದ ಹಾಗೆ ಬುದ್ಧ, ಗಾಂಧಿ. ಹಿಂಸೆ ಬೇಡ ಅಂತ ಹೇಳೋದು, ಯಾಕೆ ಬೇಕು ಹಿಂಸೆ ನನಗೆ? ಹಿಂಸೆ ಮಾಡಿ ಏನು ಸಾಧನೆ ಮಾಡೋದಿದೆ ನಾನು? ಮತ್ತೊಂದು ಜೀವ ತೊಗೊಂಡ್ರೆ ಅದಕ್ಕೆ ನಂಬ್ಕೊಂಡಂಥ ಒಂದು ಹತ್ತಾರು ಜೀವ ಅವು ಕೂಡ ನನ್ನ ವಿರುದ್ಧ ತಿರುಗಿ ಬೀಳ್ತವ.